ನಿಮ್ಮ ಫ್ರೆಂಡ್ ಕಾರ್ತಿಕ್, ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಬ್ಬಾಬಾ, ಅದೇ ಸೋಷಿಯಲ್ ಮೀಡಿಯಾ ಅಂತೂ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ತುಂಬ ದೊಡ್ಡ ಮಟ್ಟದಲ್ಲಿ ಟ್ರೆಂಡಿಂಗಲ್ಲಿತ್ತು. ನಿಮ್ಮಿಬ್ಬರ ಪ್ರೀತಿ ಆಗಿರ್ಬೋದು, ನೀವು ಇದ್ದಂಥ ರೀತಿ ಆಗಿರ್ಬೋದು, ಎಲ್ಲರಿಗೂ ಕೂಡ ತುಂಬ ಹತ್ರ ಅಂತ ಅನಿಸ್ತಾ ಇತ್ತು. ಸೊ ನಿಮ್ಮ ಗೆಳೆತನದ ಬಗ್ಗೆ ಹೊರಗೆ ಬಂದ ಮೇಲೆ ಮಾತಾಡಿದ್ದಿದೆಯಾ ಅಥವಾ ಏನಾದ್ರು ಪ್ಲ್ಯಾನ್ಸ್ ಇದೆಯಾ ಹೇಗೆ ಅಂತ ಹೇಳಿ, ಮೀಟ್ ಮಾಡೋದು ಅಲ್ಲ ಹೊರಗಡೆ ಹೋಗೋದು, ಈ ಥರ ಏನೋ ಪ್ಲ್ಯಾನ್ಸ್ ಇದೆಯಾ ಅಂತ ಹೇಳಿ?
ನಾನು ಇಷ್ಟೋ ತನಕ ಹೊರಗೆ ಬಂದಮೇಲೆ ಬರೀ ವರ್ತೂರನ್ನ ಮಾತ್ರ ಮೀಟ್ ಆಗಿರೋದು. ಇನ್ನು ನಂಗೆ ಟೈಮ್ ಸಿಗಲಿಲ್ಲ ನಿಜ ಹೇಳಬೇಕು ಅಂದರೆ. ವಿನಯ್ನ ನಾನು ಒಂದು ಇದು bigg boss ಆಟೋಗ್ರಾಫ್ ಅಂತ ಶೂಟ್ ಟೈಮಲ್ಲಿ ವಿನಯ್ ಮತ್ತು ನಮ್ರತಾನ ಭೇಟಿಯಾಗಿದ್ದೆ. ಆ್ಯಂಡ್ ಅಷ್ಟೇ, ಇನ್ನು ಯಾರ ಜೊತೆ ಕಾಂಟ್ಯಾಕ್ಟಲ್ಲಿ ಬರೋಕ್ಕಾಗಿಲ್ಲ. ಮಾಡಬೇಕು, ಎಲ್ಲರನ್ನ ಕಾಂಟ್ಯಾಕ್ಟ್ ಭೇಟಿ ಆಗಬೇಕು ಅಂತ ತುಂಬ ಆಸೆ ಇದೆ. Because ಅಲ್ಲಿ ಕಾಂಪಿಟೇಷನ್ ಅಂತ ನಾವು ಮಾತಾಡ್ಕೊತಿದ್ವಿ, ಇಲ್ಲಿ ಅಟ್ಲೀಸ್ಟ್ ನಾವು ನಾವಾಗೇ ಇರಬಹುದು ಅಂತ ಅನ್ಸುತ್ತೆ. ನಾವಾಗೇ ಇರ್ಬೋದು ಅಂದಾಗ ನಾಮಿನೇಟ್ ಮಾಡಬೇಕಾಗಿಲ್ಲ, ಇವ್ರೇನಾದರೂ ಕೆಟ್ಟ ಮಾತಾಡ್ತಾರೆ ಅಂದರೆ ಅದನ್ನ ಮನಸ್ಸಲ್ಲಿ ಇಟ್ಕೊಬೇಕಾಗಿಲ್ಲ.
ಹೌದು ಹೌದು.
ಅದು ನಾನು ಗೇಮ್ ಅಂತ ಹೇಳ್ತಿರ್ಬೇಕಿದ್ರೆ ಹೇಳ್ತಾ ಇರೋದು. ಹಾಗಂತ ನಾನು ಅಲ್ಲಿ ಡಿಫ್ರೆಂಟ್ ಆಗಿದ್ದೆ ಅಂತ ಅಲ್ಲ, ಇಲ್ಲ ಬೇರೆಯವ್ರು ಆಗಿದ್ರು ಅಂತ ಅಲ್ಲ, ಬಟ್ ಗೇಮ್ ಅನ್ನೋ ತಲೆ ಇರ್ತಿತ್ತು ಅಂತ ಅರ್ಥ. ಸೊ ಇವಾಗ ಇಷ್ಟು ಜನನೇ ನಾನು ಭೇಟಿಯಾಗಿರೋದು. ಆ್ಯಂಡ್ ಕಾರ್ತಿಕ್ ವಿಷಯ ಕೇಳ್ತಿದ್ರ ನೀವು. ಸೊ ಕಾರ್ತಿಕ್ಕು ನಂದು ಅಲ್ಲಿ bigg boss ಮನೇಲಿ ಒಬ್ಬರು ಕಂಪ್ಯಾನಿಯನ್ ಅಂತ ಬೇಕೇ ಬೇಕು. ಅಸಮರ್ಥರಾಗಿ ನಾವೆಲ್ಲ ಜೊತೆಗೆ ಹೋಗಿರ್ಬೇಕಿದ್ರೆ ನಾವು ಅಂದರೆ ನಾನು 6 ಜನಕ್ಕೂ ಈಕ್ವಲ್ ಆಗಿದೆ, ಎಲ್ಲರನ್ನ ಚೆನ್ನಾಗಿ ಟ್ರೀಟ್ ಮಾಡ್ತಾನೆ ಇದ್ದೆ. ಬಟ್ ನಾವು 3 ಜನ ಕ್ಲೋಸ್ ಆಗ್ತಾ ಬಂದ್ವಿ. Because ತನಿಷಂಗೆ ಆಲ್ರೆಡಿ ಕಾರ್ತಿಕ್ ಪರಿಚಯ ಇದ್ರು. ಆ್ಯಂಡ್ ನನಗೆ ಅಲ್ಲಿ ಫೀಮೇಲ್ ಇದ್ದಿದ್ದು ಒಂದೇ ಒಂದು ತನಿಷಾ. ಸೊ ಅವ್ರ ಜೊತೆ ಕ್ಲೋಸ್ ಆಗಿದ್ದಾಗ ನಾವು 3 ಜನ ಆಗಿಬಿಟ್ವಿ ಸಹಜವಾಗಿ. ಸೊ ಅಲ್ಲಿ ಆಲ್ಮೋಸ್ಟ್ ನನಗೆ ಮತ್ತೆ ಮತ್ತೆ ಬಂದು ಕೇರ್ ತೋರಿಸ್ತಿದ್ರು ಕಾರ್ತಿಕ್. ಆ ಥರ ಒಂದು ಫ್ರೆಂಡ್ಶಿಪ್ ಕ್ರಿಯೇಟ್ ಆಗ್ತಾ ಹೋಗಿತ್ತು. ಬಟ್ ಗೇಮ್ ಅಂತ ಬಂದಾಗ ಮನಸ್ತಾಪಗಳಾದವು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆದವು, ಅದರಿಂದ ಮಾತು ಮುಂದುವರಿತಾ ಹೋಯಿತು. ನನಗೆ ಹೇಗೆ ಅಂದರೆ, ನಂಗೆ ಫ್ರೆಂಡ್ ಅಂತ ಯಾರನ್ನೋ ಎಕ್ಸೆಪ್ಟ್ ಮಾಡಿದ್ರೆ ತುಂಬ ಕಷ್ಟ. ಮಾಡಿದ್ಮೇಲೆ ಅವ್ರು ನನಗೇನಾದರೂ ಟ್ರಸ್ಟ್ ಬ್ರೇಕ್ ಮಾಡಿದ್ರು ಅಂದರೆ ಅದನ್ನ ಕ್ಷಮಿಸೋದು ನಂಗೆ ತುಂಬ ಕಷ್ಟ. ಸೊ ಅದು ನನ್ನ ವ್ಯಕ್ತಿತ್ವನೇ ಆಗಿರ್ಬೋದು, ಗೊತ್ತಿಲ್ಲ. ಬಟ್ ತುಂಬ ಸಲ ಅದು ಆಗಿದ್ದೇ ಆಗಿದ್ದು ಆಗ್ತಾ ಬಂದಾಗ ಆ ನೋವು ನಂಗೆ ತಡ್ಕೊಳಕ್ಕಾಗಿಲ್ಲ. ಮತ್ತೆ ಫ್ರೆಂಡ್ಶಿಪ್ ಮಾಡಿದ್ರೆ ಮತ್ತೆ ಸುಮಾರಷ್ಟು ಜಗಳಗಳಾಗ್ತವೆ, ಬೇಡ ಅಂತ ಅಂದ್ಕೊಂಡು ನಾನು ದೂರ ಮಾಡಿದ್ದೆ. ಸೊ ಗೇಮ್ ತನಕ ಅದೇ ಹೋಯಿತು. ಕೊನೆ ದಿವಸ ತನಕ ನಾನು ಅದೇ I stood with my point that ಬೇಡ, 4 ದಿವಸ ಉಳ್ದೆ ಅಂತ ನಾನು ಇದನ್ನ ಬ್ರೇಕ್ ಮಾಡೋಕ್ಕೆ ಇಷ್ಟಪಡಲ್ಲ, ಬೇಡ ಅಂತಲೇ ಹೇಳಿದ್ದೆ. He respected that, I respected it, it was over. ಹೊರಗಡೆ ಬಂದಮೇಲೆ ಅದನ್ನ ಕ್ಯಾರಿ ಮಾಡಬೇಕಾಗಿರೋಂಥ ಏನೂ ಇದಿಲ್ಲ. ಖಂಡಿತವಾಗ್ಲೂ ಮುಂದೆ ಸಿಕ್ಕಿದಾಗ we will say hi and will be friends again, that's not a problem at all. But honest ಆಗಿ ಫ್ಯಾನ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅವ್ರು ನಮಗೆ ಇಲ್ಲಿ ತನಕ ಸಪೋರ್ಟ್ ಮಾಡ್ಕೊಂಬಂದು ಸುಮಾರಷ್ಟು ಪೇಜ್ ಕ್ರಿಯೇಟ್ ಮಾಡಿದ್ದಾರೆ. I am really grateful for that, because ನಮ್ಮ ಜೊತೆ ಅವರು ಕೂಡ they were living it. So I am really happy to see that. ಚೆನ್ನಾಗಿದೆ. ಆ್ಯಂಡ್ ಹೊರಗಡೆ ಸಿಕ್ಕಿದಾಗ ಖಂಡಿತವಾಗ್ಲೂ I talk to him.
Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.